ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, B Ed ಕುರಿತು ಸಂಪೂರ್ಣ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂಥದ್ದು. B Ed ಕುರಿತಾದಂಥ ವಿದ್ಯಾರ್ಥಿಗಳಿಗೆ ನಿಮ್ಮೊಂದು ಕಾಲೇಜ್ ಅಡ್ಮಿಷನ್ ಆಗೋ ತನಕ ಎಲ್ಲ ಒಂದು ಸುದ್ದಿಗಳು, ಪ್ರತಿಯೊಂದು ಮಾಹಿತಿಗಳನ್ನು Kannada Veda ಯೂಟ್ಯೂಬ್ ಚಾನಲ್ ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ B Ed application ಹಾಕಿರುವಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ Kannada Veda ಯೂಟ್ಯೂಬ್ ಚಾನಲ್ ಬಗ್ಗೆ ಒಂದು ಅರಿವಿನ ಮೂಡಿಸಿ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಮಾಹಿತಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬಿ ಎಡ್ನ ಒಂದು ವೆರಿಫಿಕೇಷನ್ನ ಮಾಡಿಸಿರುವಂಥ ವಿದ್ಯಾರ್ಥಿಗಳಿಗೆ, ಸೊ ಮಾಡಿಸ್ಬೇಕು ಅಂದ್ಕೊಂಡಿರುವಂಥ ವಿದ್ಯಾರ್ಥಿಗಳು ಕೂಡ ವಿಡಿಯೋ ನೋಡ್ತಿರ್ಬೋದು ಅಥವಾ ನೀವು ಕೂಡ ಮಾಡಿಸ್ಬಿಟ್ಟು ಕೂಡ ನೋಡ್ಬೋದು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಬಿ ಎಡ್ನ ಒಂದು ವೆರಿಫಿಕೇಷನ್ ಅಂತ ಆಗ್ತಿದೆ. ನಮ್ಗೆ ಯಾವುದೇ ರೀತಿ ಕಾಲೇಜಿನ ಇನ್ನೂ ಸೆಲೆಕ್ಷನ್ ಅವ್ರು ಕೊಟ್ಟಿಲ್ಲ ಕಾಲೇಜಿನ. ಸೊ ವೆರಿಫಿಕೇಷನ್ ಅಂತ ಹೋಗ್ತೀವಿ, ಏನು ಎತ್ತಂತ ಸಾಕಷ್ಟು ಡೌಟ್ಗಳಿತ್ತು. ಇದೀಗ ವೆರಿಫಿಕೇಷನ್ ಮಾಡಿಸಿರುವಂಥ ಎರಡು ದಿನದ ವೆರಿಫಿಕೇಷನ್ ಈಗ ಆಗಿದೆ. ಇನ್ನು ಮೂರ್ನಾಲ್ಕು ದಿನ ವೆರಿಫಿಕೇಷನ್ ಕೂಡ ವಿದ್ಯಾರ್ಥಿಗಳಿಗಿರುವಂಥದ್ದು. ಈ ಸಂದರ್ಭದಲ್ಲಿ ಸೊ ವೆರಿಫಿಕೇಷನ್ ಅಂತೂ ಅಟೆಂಡ್ ಆಗಿದ್ದೀವಿ ನಾವು. ನಮಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬರುತ್ತೆ, ಸೊ ಅವ್ರೇನು ವೆರಿಫಿಕೇಷನ್ ಹೇಳಿಲ್ಲ, ಸೊ ನಮಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಯಾವಾಗ ಪ್ರಕಟ ಮಾಡ್ತಾರೆ, ಯಾವ ಕಾಲೇಜ್ ಏನು ಎತ್ತಂತ ಯಾವಾಗ ಗೊತ್ತಾಗುತ್ತೆ, ಸೊ ಫೀಸ್ ಎಷ್ಟಿರುತ್ತೆ ನಮಗೆ, ನಂತರದಲ್ಲಿ ವಿದ್ಯಾರ್ಥಿಗಳು ಸೊ ಹಣನ ಕಟ್ಟೋದಕ್ಕೆ ಎಲ್ಲಿಗೆ ಹೋಗಬೇಕು, ಸೊ ವಿದ್ಯಾರ್ಥಿಗಳಿಗೆ ಬರ್ತಿರುವಂಥ ಸಾಕಷ್ಟು ಪ್ರಶ್ನೆಗಳನ್ನೇ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇರುವಂಥದ್ದು. ಮತ್ತು ವಿದ್ಯಾರ್ಥಿಗಳು ಫೀಸನ್ನು ಯಾರು ಕಟ್ಟಬೇಕು ಅಂತಲೂ ಪ್ರಶ್ನೆಗಳು ಬರ್ತಾ ಇರುವಂಥದ್ದು, ಅಡ್ಮಿಷನ್ ಫೀಸ್ ಅಂತ ಏನು ಬರುತ್ತಲ್ಲ, ಸೊ ಇದನ್ನು ಸೊ ವಿದ್ಯಾರ್ಥಿಗಳಿಗೆ ಈ ವಿಡಿಯೋದಲ್ಲಿ ಎಲ್ಲದರ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತಾ ಇದೀವಿ. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲ್ B Ed ಕುರಿತು ವಿಡಿಯೋ ವೀಕ್ಷಣೆ ಮಾಡ್ತಿರುವಂಥವ್ರು ಹೆಚ್ಚಿಗೆ ಸುದ್ದಿ ತಿಳ್ಕೊಳ್ಳೋದಕ್ಕೆ ಸಬ್ಸ್ಕ್ರೈಬ್ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ. ಈ video description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಧಿಕೃತ ನೋಟಿಫಿಕೇಶನ್ಗಳು ಅಪ್ಡೇಟ್, ಬೇಗ ಇನ್ಫಾರ್ಮೇಷನ್ ಏನಿದ್ರು ಕೂಡ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇವೆ. ವಿದ್ಯಾರ್ಥಿಗಳು ಒಂದು ಸಾವಿರದ ಏಳ್ನೂರಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಇವಾಗ ಟೆಲಿಗ್ರಾಮ್ ಗ್ರೂಪಲ್ಲಿರುವಂಥದ್ದು. ಮತ್ತು ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಒಬ್ಬ ಸ್ಟೂಡೆಂಟ್ ಆಗಿ ನಾನು ನಿಮ್ಮ ಒಂದು ಸಮಸ್ಯೆಗಳು ನನಗೆ ಅರ್ಥ ಆಗುತ್ತೆ, ಹಾಗಾಗಿ ನಾನೇ ನಿಮಗೆ ಉತ್ತರನ ಕೊಡ್ತೇವೆ. ನಮಗೆ ಗೊತ್ತಿರತಕ್ಕಂಥ ಒಂದು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೇವೆ. ವೆರಿಫಿಕೇಷನ್ ನಮ್ಮದು ಕೂಡ ಕಂಪ್ಲೀಟ್ ಆಗಿರುವಂಥದ್ದು, ಸಕ್ಸಸ್ಫುಲ್ ಕಡ ಆಗಿರುವಂಥದ್ದು. ಸೊ ಅದಕ್ಕೆ ವಿದ್ಯಾರ್ಥಿಗಳ ಪ್ರಶ್ನೆ ಡೌಟ್ ಇದ್ದರೆ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಸಾಧ್ಯ ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ವಿದ್ಯಾರ್ಥಿಗಳಿಗೆ ವಿಡಿಯೋ ಲೈಕು ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೀವಿ ಅಂತ ಹೇಳ್ತಾ, ಸೊ ಹಾಗೆ ಇಲ್ಲೊಂದು ಕೂಡ ಬರ್ತಾ ಇರುತ್ತೆ, ಅದನ್ನು ಕೂಡ ನೋಡ್ಕೋಬಹುದು ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬಿ ಎಡ್ನ ಒಂದು ವೆರಿಫಿಕೇಷನ್ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ, ಇವಾಗ ಬಿ ಎಡ್ನ ಒಂದು ವೆರಿಫಿಕೇಷನ್ ವಿದ್ಯಾರ್ಥಿಗಳು ಮಾಡಿಸಿರುವಂಥದ್ದು. ಈ ಒಂದು B Ed verification ಮಾಡಿಸಿರೋರು ಮಾಡದೇ ಇರೋರು ಇಬ್ಬರು ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಈ ಬಾರಿ ಬಂದಿಲ್ಲ ವಿದ್ಯಾರ್ಥಿಗಳಿಗೆ. ಅಂದರೆ ಕಳೆದ ವರ್ಷಗಳಲ್ಲಿ ಯಾವ ಥರ ಆಗ್ತಿತ್ತು ಅಂದರೆ, ಅಪ್ಲಿಕೇಶನ್ ಹಾಕಿದ್ಮೇಲೆ ವಿದ್ಯಾರ್ಥಿಗಳಿಗೆ ಮೆರಿಟ್ ಲಿಸ್ಟ್ ಪ್ರಕಾರ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿರು. ಸೊ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಏನಿರಲ್ಲ, ಮೆರಿಟ್ ಲಿಸ್ಟ್ ಪ್ರಕಾರ ಸೆಲೆಕ್ಷನ್ ಲಿಸ್ಟ್ ಅಂತಲೇ ಪ್ರಕಟ ಮಾಡಿಬಿಡ್ತಿದ್ರು ವಿದ್ಯಾರ್ಥಿಗಳಿಗೆ. ಸೊ ಅದರಲ್ಲಿ ಎಲಿಜಿಬಲ್ not select ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಆಗಿರುವಂಥ ವಿದ್ಯಾರ್ಥಿಗಳು ಲಿಸ್ಟ್ ಆಗಿರ್ಬೋದು, ನಾನ್ ಅಂದರೆ ಎಲಿಜಿಬಲ್ ಆಗಿರ್ತಾರೆ ಸೆಲೆಕ್ಟ್ ಆಗದಿರುವಂಥ ವಿದ್ಯಾರ್ಥಿಗಳು, ಮತ್ತು not eligible ವಿದ್ಯಾರ್ಥಿಗಳು. ಸೊ ಈ ಥರ ಎಲ್ಲ ಒಂದು ಏನು ಮಾಹಿತಿಗಳನ್ನು ಪ್ರಕಟ ಮಾಡ್ತಿರು. ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿದ್ದಾರೆ, ಈ ಥರ ಎಲ್ಲ ಬಿಡ್ತಾಯಿದ್ರು. ಈಗ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಲಿಸ್ಟ್ ಅಂತ ಮಾತ್ರ ಬಿಟ್ಟಿದ್ದಾರೆ, ಅದು ಒನ್ ಇಷ್ಟು ಟು ಪ್ರಕಾರ ಬಿಟ್ಟಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಪ್ರೋಸೆಸ್ಸನ್ನು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಪ್ರೋಸೆಸ್ ಯಾವ ಥರ ಇದೆ ಅಂತಲೂ ಕೂಡ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ಇರುತ್ತೆ, ವೀಕ್ಷಣೆ ಮಾಡ್ಬೋದು. ಸೊ ಈಗ ಮೇನ್ ಆಗಿ ವಿಷಯದ ಒಂದು ಟಾಪಿಕ್ ಏನಿದೆಲ್ಲ ಅದ್ರ ಕಡೆ ಎಕ್ಸ್ಪ್ಲೈನ್ ನಿಮಗೆ ಮಾಡ್ತೇನೆ, ಅರ್ಥ ಆಗೋ ಥರನೇ. ಸೊ ಕಾಲೇಜು ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬರುತ್ತೆ ಇದರ ಕುರಿತು ವಿದ್ಯಾರ್ಥಿಗಳಿಗೆ ದಾಖಲಾತಿ ಒಂದು ಪರಿಷ್ಕೃತ ಒಂದು ದಾಖಲಾತಿ ವೇಳಾಪಟ್ಟಿನ ಕೂಡ ಇಲಾಖೆ ಕಡೆಯಿಂದ ಪ್ರಕಟ ಮಾಡಿದ್ರು. ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಹಾಕ್ತಾ ಇರ್ತೀನಿ, ಅದನ್ನು ನೋಡ್ಕೋಬೋದಾಗಿರುತ್ತೆ. ಸೊ ಇದೀಗ ವಿದ್ಯಾರ್ಥಿಗಳು ಏನು ವೆರಿಫಿಕೇಷನ್ಗೆ ಹೋದ್ರಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಅವರು ಮಾಹಿತಿನ ಕೊಡ್ತಾ ಇರೋದೇನೆಂದರೆ, ಸೊ ವಿದ್ಯಾರ್ಥಿಗಳಿಗೆ ಸೊ ಇಲ್ಲಿ ನಾವು ವೆರಿಫಿಕೇಷನ್ ಅಷ್ಟೇ ಮಾಡ್ತಾ ಇದೀವಿ. ಸೊ ಯಾವುದೇ ರೀತಿ ವಿದ್ಯಾರ್ಥಿಗಳಲ್ಲಿ ಅವರು ಕಾಲೇಜು ಲಿಸ್ಟನ್ನು ಪ್ರಕಟ ಮಾಡಿಲ್ಲ. ಅಂದರೆ ವಿದ್ಯಾರ್ಥಿಗಳಿಗೆ ಮೊದಲಾಗ್ತಿತ್ತು ಏನಂದರೆ ಸ ವಿದ್ಯಾರ್ಥಿಗಳು ವೆರಿಫಿಕೇಷನ್ಗೆ ಹೋದಂಥ ಸಂದರ್ಭದಲ್ಲೇ ಅವ್ರಿಗೆ ಕಾಲೇಜೆಲ್ಲ ಗೊತ್ತಾಗ್ತಿತ್ತು. ಸೊ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಟೈಮಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿತ್ತು, ಅಥವಾ ವಿದ್ಯಾರ್ಥಿಗಳಿಗೆ ಆ ಒಂದು ಕಾಲೇಜ್ ಬೇಡ ಅಂತಂದರೆ ಆಪ್ಷನ್ ಎಂಟ್ರಿ ಮಾಡ್ಬೋದಿತ್ತು, ಅಥವಾ ಆ ಒಂದು ಕೊಟ್ಟಿರುವಂಥ ಕಾಲೇಜೇ ಬೇಕು ಅಂತಂದರೆ ಅಲ್ಲೇ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಸೆಂಟರಲ್ಲಿ ಅಮೌಂಟನ್ನು ಕೊಡೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋತಾ ಇದ್ರು. ಸೊ ಈ ಒಂದು ಪ್ರೋಸೆಸ್ ಇತ್ತು. ಇದೀಗ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರೋಸೆಸ್ಸಲ್ಲಿ ಚೇಂಜಸ್ ಕೂಡ ಆಗಿರುವಂಥದ್ದು. ಹೀಗಾಗಿ ವಿದ್ಯಾರ್ಥಿಗಳಿಗೆ ಅಲ್ಲಿ ವೆರಿಫಿಕೇಷನ್ಗೆ ಹೋಗ್ತಿದ್ದಾರೆ, ಆದರೂ ಕೂಡ ಯಾವುದೇ ಕಾಲೇಜುಗಳನ್ನು ಕೊಟ್ಟಿಲ್ಲ, ಅವ್ರಿಗೆ ಏನು ಎತ್ತಂತ ಡೌಟ್ಸ್ಗಳು ಬರ್ತಿದ್ದಲ್ಲ. ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡೋದಾದರೆ ವೆರಿಫಿಕೇಷನ್ಗೆ ಆದಂಥ ವಿದ್ಯಾರ್ಥಿಗಳದ್ದು ಒಂದು ಡಾಟಾನ ತಗೋತಾರೆ. ಸೊ ಯಾಕಂದರೆ ವೆರಿಫಿಕೇಷನ್ ಸಾಕಷ್ಟು ವಿದ್ಯಾರ್ಥಿಗಳು ಎಡಿಟ್ ಇನ್ನೊಂದು ಮತ್ತೊಂದು ಮಾಡಿಸ್ತಾ ಇರ್ತಾರೆ. ಅದರ ವಿದ್ಯಾರ್ಥಿಗಳಿಗೆ ಒಂದು ವೆರಿಫಿಕೇಷನ್ ಟೈಮಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಬ್ಯಾಕ್ ಕೂಡ ಹೋಗ್ಬಿಡ್ತಾರೆ, ಅವ್ರದ್ದು ಏನಾದ್ರು ಸಮಸ್ಯೆ ಇನ್ನೊಂದು ಮತ್ತೊಂದು ಇತ್ತು ಅನ್ನೋ ಕಾರಣಕ್ಕೆ. ಹಾಗಾಗಿ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಈ ಒಂದು ವೆರಿಫಿಕೇಷನ್ ಆದಂಥ ಎಲ್ಲ ವಿದ್ಯಾರ್ಥಿಗಳ ಡೀಟೇಲ್ಸನ್ನು ತಗೊಂಡು ಇನ್ನೊಂದು ಎಲಿಜಿಬಿಲಿಟಿ ಲಿಸ್ಟ್ ಥರಾನೇ ಒಂದು ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಹೋದ್ಸಲ ಇದಿರಲಿಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಲಿಸ್ಟ್ನ ಬಿಡ್ತಿದ್ರು. ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಫಿಲ್ಟರ್ ಮಾಡೋಣ ಅಂತ ಅಂದ್ಬಿಟ್ಟು ಸೆಲೆಕ್ಷನ್ ಲಿಸ್ಟನ್ನು ಬಿಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬರುತ್ತೆ ಅಂತ ಅವ್ರು ಮಾಹಿತಿನ ಕೊಟ್ಟಿರೋದೇನೆಂದರೆ ಕಾಲೇಜು ಸಹಿತ ವಿದ್ಯಾರ್ಥಿಗಳಿಗೆ ಏನು ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದೆಯಲ್ಲ, ಸೊ ಅದನ್ನು ಯಾವಾಗ ಪ್ರಕಟ ಮಾಡ್ತೀವಿ ಅಂತ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಹೇಳಿದ್ದಾರೆ. ಅಂದರೆ ಸೀಟು ಹಂಚಿಕೆ ಮೊದಲ ಪಟ್ಟಿ ಪ್ರಕಟ ಅಂದರೆ ಯಾವ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಸೀಟ್ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಅವರು ಯಾವಾಗ ಹೇಳ್ತೀವಿ ಅಂತ ಹೇಳಿದ್ದಾರೆ ಅಂದರೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾರ್ಥಿಗಳಿಗೆ ಕಾಲೇಜು ಸಹಿತ ಒಂದು ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಸೊ ಯಾರಿಗೆ ಈ ಒಂದು ವೆರಿಫಿಕೇಷನಲ್ಲಿ ಸಬ್ಮಿಟ್ ಆಗಿ ಸಕ್ಸಸ್ಫುಲ್ ಆಗಿ ಮುಂದಕ್ಕೆ ಹೋಗಿರ್ತಾರಲ್ಲ ಈ ಒಂದು ವಿದ್ಯಾರ್ಥಿಗಳಿಗೆ, ಸೊ ಇಲ್ಲೇ ಬ್ಯಾಕ್ ಹೋಗಿರ್ತಾರಲ್ಲ ಆ ವಿದ್ಯಾರ್ಥಿಗಳು ಕನ್ಸಿಡರ್ ಆಗೋದಿಲ್ಲ. ಸೊ ಈ ಒಂದು ಮೊದಲ ಒಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ಸೊ ವೆರಿಫಿಕೇಷನ್ನ ಕಂಪ್ಲೀಟ್ ಮಾಡಿ, ಸೊ ಆ ಒಂದು ಏನು ವೆರಿಫಿಕೇಷನ್ ಕಂಪ್ಲೀಟ್ ಮಾಡುವಂಥ ವಿದ್ಯಾರ್ಥಿಗಳ ಒಂದು ಡೀಟೇಲ್ಸ್ ಎಲ್ಲ ತಗೊಂಡು ಸೊ ಯಾರ್ಯಾರು ವಿದ್ಯಾರ್ಥಿಗಳಿಗೆ ಯಾವ್ಯಾವ ಕಾಲೇಜ್ ಕೊಡಬೇಕು, ಕಟ್ ಆಫ್ ಏನಿದೆ, ಇನ್ನೊಂದು ಮತ್ತೊಂದು ರಿಸರ್ವೇಷನ್ ಪರ್ಸೆಂಟೇಜ್ ಎಲ್ಲ ನೋಡೋದ್ರ ಮುಖಾಂತರ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕಾಲೇಜು ಸಹಿತ ಕಾಲೇಜು ನಿಮಗೆ ಸೇರಿಸ್ಬಿಟ್ಟು ಯಾರ್ಯಾರು ಯಾವ್ಯಾವ ಕಾಲೇಜು ಏನು ಎತ್ತ ಅಂತಂದ್ಬಿಟ್ಟು ಒಂದು ಏನು ಸೀಟು ಹಂಚಿಕೆ ಮೊದಲ ಪಟ್ಟಿನ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ವಿದ್ಯಾರ್ಥಿಗಳಿಗೆ ಸೊ ಫೀಸ್ ಎಷ್ಟು ಇನ್ನೊಂದು ಮತ್ತೊಂದು ಅದ್ರ ಬಗ್ಗೆ ಮಾಹಿತಿನ ಕೊಡ್ತೇವೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಮೊದಲ ಪಟ್ಟಿಯಲ್ಲಿ ಸೀಟು ಪಡೆದ ಅಭ್ಯರ್ಥಿಗಳಿಗೆ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರಗಳಲ್ಲಿ ಪ್ರವೇಶ ಪತ್ರ ಏನು ಅಡ್ಮಿಷನ್ ಸ್ಲಿಪ್ಪನ್ನು ವಿತರಣೆ ಮಾಡೋದು. ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ ಸಿ ಟಿ ಅಥವಾ ಡಯಟ್ ಅಂತ ಏನು ಕರಿತಿರಲ್ಲ ನೀವು, ಸಿ ಟಿ ಇ ಅಥವಾ ಡಯಟ್ ಅಥವಾ ನೋಡಲ್ ಸೆಂಟರ್ ಅಂತ ಏನು ಕರಿತಿರಲ್ಲ, ಅಥವಾ ಇವಾಗ ವೆರಿಫಿಕೇಷನ್ಗೆ ಹೋಗಿರ್ತಿರಲ್ಲ ಅಲ್ಲೇ ಹೋಗಬೇಕಾಗುತ್ತೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಸ್ಲಿಪ್ಪನ್ನು ಅಲ್ಲಿ ಕೊಡ್ತಾರೆ. ಅಂದರೆ ನಿಮಗೆ ಕಾಲೇಜ್ ಏನು ಕೊಟ್ಟಿರ್ತಾರಲ್ಲ ಆ ಕಾಲೇಜೇ ನನಗೆ ಬೇಕು ಆ ಥರ ಅಂತಂದರೆ ವಿದ್ಯಾರ್ಥಿಗಳು ಸೊ ಆ ಒಂದು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿದ್ಯಾರ್ಥಿಗಳು ನನಗೆ ಕೊಟ್ಟಿರೋ ಕಾಲೇಜ್ ನನಗೆ ಬೇಕು ಅಂತಂದರೆ ವಿದ್ಯಾರ್ಥಿಗಳಿಗೆ ಆ ಒಂದು ಏನು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಫೀಸನ್ನು ಪೇ ಮಾಡಿ ಸೊ ವಿದ್ಯಾರ್ಥಿಗಳು ಒಂದು ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ಮೊದಲ ಪಟ್ಟಿಯಲ್ಲಿ ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡಂಥ ಅಭ್ಯರ್ಥಿಗಳು ಕಾಲೇಜಿಗೆ ನಿಮ್ಗೆ ಯಾವ ಕಾಲೇಜ್ ಕೊಟ್ಟಿರುತ್ತಲ್ಲ ಅಲ್ಲಿ ಅಡ್ಮಿಷನ್ ಆಗೋದಕ್ಕೆ ಕೊನೆಯ ದಿನಾಂಕ ಜನವರಿ ಐದರೊಳಗಡೆ ಅಡ್ಮಿಷನ್ ಆಗಬೇಕಾಗಿರುತ್ತೆ ನಿಮಗೆ ಕೊಟ್ಟಿರುವಂಥ ಕಾಲೇಜಿಗೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಸೊ ಇವಾಗ ನನಗೆ ಕೊಟ್ಟಿರುವಂಥ ಕಾಲೇಜ್ ನನಗೆ ಬೇಡ, ಸೊ ಫೀಸ್ ಯಾರಿಗೆ ಏನು ಎತ್ತ ಅದ್ರ ಬಗ್ಗೆ ಹೇಳ್ತೀನಿ. ಸೊ ನನಗೆ ಕೊಟ್ಟಿರುವಂಥ ಕಾಲೇಜ್ ನನಗೆ ಬೇಡ, ಸೊ ನನಗೆ ಯಾವುದೋ ದೂರದ ಕಾಲೇಜ್ ಕೊಟ್ಟಿದ್ದಾರೆ ಅಥವಾ ನನಗೆ ಆ ಕಾಲೇಜ್ ಇಷ್ಟ ಇಲ್ಲ ಅಥವಾ ನನಗೆ ಬೇರೆ ಕಾಲೇಜ್ ಬೇಕು, ಆಪ್ಷನ್ ಎಂಟ್ರಿಗೆ ಹೋಗ್ತೀನಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಅಲ್ಲೇ ಮಾಹಿತಿನ ಕೂಡ ಕೊಟ್ಟಿದ್ದಾರೆ. ಸೊ ಮೊದಲ ಸುತ್ತಿನ ಒಂದು ಸೀಟು ಹಂಚಿಕೆ ಪ್ರಕ್ರಿಯೆ ನಂತರ ಉಳಿದಿರುವ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟಣೆಯನ್ನು ಕೂಡ ಮಾಡ್ತಾರೆ. ಸೊ ಡಿಸೆಂಬರ್ ಸಾರಿ ಜನವರಿ ಆರು ಎರಡು ಸಾವಿರದ ಇಪ್ಪತ್ತರಂದು ಯಾವ್ಯಾವ ಕಾಲೇಜಲ್ಲಿ ಏನೇನು ಸೀಟು ಉಳ್ಕೊಂಡಿದೆ ಅಂತ ಅದನ್ನು ಪ್ರಕಟ ಮಾಡ್ತಾರೆ. ನಂತರದಲ್ಲಿ ಎರಡನೇ ಸುತ್ತಿಗೆ ಅಭ್ಯರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಅವಕಾಶ, ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಮಾಡುತ್ತಾರಲ್ಲ ವಿದ್ಯಾರ್ಥಿಗಳಿಗೆ, ಅದಕ್ಕೆ ಅವಕಾಶ ಕೊಡ್ತಾರೆ. ಯಾವ್ಯಾವ ಕಾಲೇಜ್ಗಳಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ ವಿದ್ಯಾರ್ಥಿಗಳು ಒಂದು ಸೀಟ್ ಮ್ಯಾಟ್ರಿಕ್ಸ್ ಅಂತ ಪ್ರಕಟ ಮಾಡಿರ್ತಾರೆ ವೆಬ್ಸೈಟಲ್ಲಿ, ಅದನ್ನು ವಿದ್ಯಾರ್ಥಿಗಳು ನೋಡ್ಕೊಳ್ಳೋದ್ರ ಮುಖಾಂತರ ಸೊ ವಿದ್ಯಾರ್ಥಿಗಳು ಜನವರಿ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಪ್ಷನ್ ಎಂಟ್ರಿನ ಮಾಡಬೇಕಾಗಿರುತ್ತೆ. ಸೊ ಬೇರೆ ಒಂದು ಕಾಲೇಜ್ ಬಯಸುವಂಥವ್ರು ಎರಡನೇ ಸುತ್ತಿನ ಸೀಟು ಹಂಚಿಕೆ ಪ್ರಕ್ರಿಯೆನ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಯಾರಿಗೆ ಯಾವ್ದು ಕೊಟ್ಟಿದ್ದೀವಿ ಅಂತ ಮಾಡ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಒಂದು ಬಾರಿ ಮಾತ್ರ ಅವಕಾಶ ಕೊಟ್ಟಿರ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಆ ಟೈಮ್ಗಳಲ್ಲಿ ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಾವು ಕೊಡ್ತಾ ಇರ್ತೀವಿ. ಸೊ ಸೀಟು ಹಂಚಿಕೆ ಅಂದರೆ ಯಾವ ಥರ ಆಗುತ್ತೆ, ಸೊ ಸೀಟ್ ಬಂದಮೇಲೆ ಅಕ್ಸೆಪ್ಟ್ ಇನ್ನೊಂದು ಮತ್ತೊಂದು ಬೇರೆ ಬೇರೆದೆಲ್ಲ ಆಪ್ಷನ್ ಇರ್ತವೆ, ರಿಜೆಕ್ಟ್ ಮಾಡ್ತಾರಲ್ಲ, ಅದನ್ನು ಕೂಡ ನಾವು ನಿಮಗೆ ಹೇಳ್ಕೊಡ್ತೀವಿ ಅಂತ ಹೇಳ್ತೀವಿ. ಈಗ ವಿದ್ಯಾರ್ಥಿಗಳಿಗೆ ಪ್ರೆಸೆಂಟ್ ಈಗ ಫೀಸ್ ಬಗ್ಗೆ ಮಾಹಿತಿನ ಕೊಟ್ಬಿಡೋಣ. ಸೊ ವಿಡಿಯೋ ಹೋಗ್ತಾನೆ ಇರುತ್ತೆ. ಸೊ ಈಗ ವಿದ್ಯಾರ್ಥಿಗಳಿಗೆ ಫೀಸ್ ಬಗ್ಗೆ ಮಾಹಿತಿಯನ್ನು ತಿಳಿಸುವಂಥದ್ದರೆ, ಇಲ್ಲಿ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ಗೆ ಹೋಗಿದ್ರಲ್ಲ, ಈ ಒಂದು ವೆರಿಫಿಕೇಷನ್ಗೆ ಹೋದಂಥ ವಿದ್ಯಾರ್ಥಿಗಳಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳೇನು ಹೋಗಿರ್ತಾರಲ್ಲ ಅವ್ರಿಗೆ ಎರಡೂವರೆ ಲಕ್ಷದ ಆದಾಯದ ಮಿತಿ ಒಳಗಡೆ ಇದ್ದರೆ, ಎರಡೂವರೆ ಲಕ್ಷಕ್ಕಿಂತ ನಿಮ್ಮ ಆದಾಯ ಒಳಗಡೆ ಇದ್ದರೆ, ಸೊ ನೀವು S C S T caste income certificate ಏನಿರುತ್ತಲ್ಲ ನಿಮ್ಮದು ಪ್ರೆಸೆಂಟಲ್ಲಿ ಇದ್ದರೆ ಅದು, ಸೊ ಅವರು ನಿಮಗೆ ಅದು ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡಿದರೆ, ಸೊ ಆ ಒಂದು ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ವಿನಾಯಿತಿನ ಕೊಡ್ತಾರೆ ಫೀಸಿಂದ. ಅಂದರೆ ನಿಮಗೆ ಇಲ್ಲಿ ಕಾಲೇಜ್ ಇರುತ್ತಲ್ಲ, ಅಡ್ಮಿಷನ್ ಫೀಸಿಂದ ವಿನಾಯಿತಿ ಇರುತ್ತೆ, ಕಾಲೇಜ್ ಫೀಸ್ ಸಪ್ರೇಟ್ ಅದನ್ನು ಕಟ್ಟಬೇಕಾಗಿರುತ್ತೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೀವಿ, ನೋಡ್ಬೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಫೀಸಿಂದ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅವರ ಆದಾಯದ ಮಿತಿ ಎರಡೂವರೆ ಲಕ್ಷಕ್ಕಿಂತ ಒಳಗಡೆ ಇದ್ದರೆ, ಅವರ ಪೋಷಕರು ಅಥವಾ ಪಾಲಕರ ಒಂದು ಆದಾಯದ ಮಿತಿ ಎರಡೂವರೆ ಲಕ್ಷಕ್ಕಿಂತ ಒಳಗಡೆ ಇದ್ದರೆ ಅವರಿಗೆ ಏಡೆಡ್ ಕಾಲೇಜ್ ಸಿಕ್ಕಲಿ, ಅನ್ಏಡೆಡ್ ಕಾಲೇಜ್ ಸಿಕ್ಕಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಸಿಕ್ಕಲಿ, ಒಂದು ಅಡ್ಮಿಷನ್ ಫೀಸ್ ಅಂತ ಏನಿರುತ್ತಲ್ಲ ನೀವು ಇಲ್ಲಿ ನೋಡಲ್ ಸೆಂಟ್ರಿಗೆ ಹೋಗಿ ಕಟ್ಟುವಂಥದ್ದು ಅದು ಇರೋದಿಲ್ಲ. ಸೊ ನೀವು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಅಂತ ಹೇಳೋದ್ರ ಮುಖಾಂತರ ಸೊ ಏನೋ ಇದು ಕ್ಯಾಶ್ ಕೊಟ್ಟಿರ್ತಿರಲ್ಲ, ಸೊ ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಸ್ಲಿಪ್ಪನ್ನೇ ಪಡ್ಕೋಬೋದಾಗಿರುತ್ತೆ. So S C S T ವಿದ್ಯಾರ್ಥಿಗಳಿಗೆ ವಿನಾಯಿತಿ ಇರುತ್ತೆ. ಸೊ ನಿಮ್ಮದು ಕ್ಯಾಸ್ಟ್ ಇನ್ಕಮ್ ಆಗ್ಬಿಟ್ಟಿದೆ ಅಥವಾ ನಮ್ಮದು ಪ್ರೆಸೆಂಟ್ ಇಲ್ಲ, ಸೊ ನಮ್ಮ ಕ್ಯಾಸ್ಟ್ ಇನ್ಕಮ್ ಮೇಲೆ ಇನ್ನೊಂದು ಮತ್ತೊಂದು ಕಾರಣ ಇದ್ದರೆ, ಸೊ ವಿದ್ಯಾರ್ಥಿಗಳಿಗೆ ನೀವು ಕೂಡ ಜಿ ಎಮ್ಗೆ ಹೋಗ್ತೀರಾ ಅಂದರೆ ಜನರಲ್ ಅಂತರ ಹೋಗ್ತಾರಲ್ಲ, ಆ ಒಂದು ಕ್ಯಾಟಗರಿಗೆ ಹೋಗಿ ನೀವು ಕೂಡ ಫೀಸನ್ನು ಪೇ ಮಾಡಬೇಕು. ಸೊ ಈಗ ಯಾವ ವಿದ್ಯಾರ್ಥಿಗಳು ಎಷ್ಟೆಷ್ಟು ಫೀಸ್ ಪೇ ಮಾಡಬೇಕು ಅಂತ ಹೇಳಿದ್ರೆ, ಸೊ ನಿಮಗೆ ವಿದ್ಯಾರ್ಥಿಗಳು ಎಲ್ಲ ಒಂದು ವಿದ್ಯಾರ್ಥಿಗಳು ಅಂದರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ರಿಸರ್ವೇಷನನ್ನು ಒಂದು ನಿಮ್ಮದು ಕ್ಯಾಸ್ಟ್ ಇನ್ಕಮ್ ಇದ್ದರೆ ಮಾತ್ರ ನೀವು ಫ್ರೀ ಇರುತ್ತೆ. ಇಲ್ಲ ಅಂತಂದರೆ ನೀವು ಕೂಡ ಜನರಲ್ಗೆ ಬರ್ತೀರಾ. ಎಲ್ಲ ವಿದ್ಯಾರ್ಥಿಗಳು ಏನು ಫೀಸ್ ಪೇ ಮಾಡ್ತಾರೆ, ಎಲ್ಲ ಒಂದು ಕ್ಯಾಟಗರಿ ವಿದ್ಯಾರ್ಥಿಗಳು ಕೂಡ ಫೀಸನ್ನು ಕಡ್ಡಾಯವಾಗಿ ಪೇ ಮಾಡಬೇಕಾಗಿರುತ್ತೆ ಅಡ್ಮಿಷನ್. ಸೊ ವಿದ್ಯಾರ್ಥಿಗಳ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರ್ತೀರಾ ದಾಖಲಾತಿ ಶುಲ್ಕಗಳ ವಿವರ ಅಂತ ಏನಿದೆಯಲ್ಲ, ಸೊ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಏನೇನು ಫ್ರೀ ಅಂದರೆ ವಿನಾಯಿತಿ ಕೊಟ್ಟಿರ್ತಾರೆ ಏನು ಅಂತ ಅಂತೆಲ್ಲ ಕೆಳಗಡೆ ಕೂಡ ಮೆನ್ಷನ್ ಮಾಡಿದ್ರೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಕೂಡ ಬೇಗ ಮಾಡ್ತೇವೆ. ಸೊ ನಿಮಗೆ ಕಲಾ ವಿಭಾಗ ಅಂತ ಕೊಟ್ಟಿದೆ, ಅದರಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳು ಕೂಡ ಇನ್ಕ್ಲೂಡ್ ಆಗ್ತಾರೆ. ವಿಜ್ಞಾನ ವಿಭಾಗ ಅಂದರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ. ಶಿಕ್ಷಣ ಸಂಸ್ಥೆ ಅಂತ ಕೊಟ್ಟಿದ್ದಲ್ಲ, ನಿಮಗೆ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಕ್ತು ಅಂದರೆ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಸಿಕ್ತು ಅಂದರೆ ನಿಮಗೆ ಐದು ಸಾವಿರದ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಅನುದಾನಿತ ಕಾಲೇಜಲ್ಲಿ ನಿಮಗೆ ಗೌರ್ಮೆಂಟ್ ಕೋಟಾದ ಸೀಟ್ ಸಿಕ್ತು ಅಂತಂದರೆ ಆರು ಸಾವಿರದ ಇಪ್ಪತ್ತೈದು ಇರುತ್ತೆ. ಸೊ ಅನುದಾನ ರಹಿತ ಅಂದರೆ ಅನ್ಏಡೆಡ್ ಕಾಲೇಜಲ್ಲಿ ನಿಮಗೆ ಸೀಟ್ ಸಿಕ್ತು ಅಂದರೆ, ಅನುದಾನಿತ ಅಂದರೆ ಏಡೆಡ್ ಕಾಲೇಜು, ಅನುದಾನ ರಹಿತ ಅಂದರೆ ಅನ್ಏಡೆಡ್ ಕಾಲೇಜು. ಅನ್ಏಡೆಡ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ರೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಅಂದರೆ ಗೌರ್ಮೆಂಟ್ ಸಿ ಗೌರ್ಮೆಂಟ್ ಕಾಲೇಜಲ್ಲೇ ಗೌರ್ಮೆಂಟ್ ಸೀಟ್ ಸಿಕ್ತು ಅಂದರೆ ಐದು ಸಾವಿರದ ನೂರ ಎಪ್ಪತ್ತೈದು ಇರುತ್ತೆ. ಅನುದಾನಿತ ಏಡೆಡ್ ಕಾಲೇಜ್ ಸಿಕ್ತು ಅಂದರೆ ಆರು ಸಾವಿರದ ನೂರ ಎಪ್ಪತ್ತೈದು ಇರುತ್ತೆ. ಅನುದಾನ ರಹಿತ ಅಂದರೆ ಅನ್ಏಡೆಡ್ ಕಾಲೇಜ್ ಸಿಕ್ತು ಅಂದರೆ ನಿಮಗೆ ಹತ್ತು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಸೊ ಇದು ವಿದ್ಯಾರ್ಥಿಗಳಿಗಿರುವಂಥದ್ದು. ಸೊ ಈ ಥರ ಎಲ್ಲ ವಿದ್ಯಾರ್ಥಿಗಳು ಫೀಸ್ ಪೇ ಮಾಡುವಂಥದ್ದು ಕಡ್ಡಾಯ ಇರುತ್ತೆ. ಸೊ ನೋಡಲ್ ಸೆಂಟರ್ ಏನಿರುತ್ತಲ್ಲ ನಿಮ್ಮದು ಆಯ್ಕೆ ಮಾಡ್ಕೊಂಡಿದ್ರಲ್ಲ, ವೆರಿಫಿಕೇಷನ್ಗೆ ಹೋಗಿದ್ರಲ್ಲ, ಅಲ್ಲೇ ಹೋಗೋದ್ರ ಮುಖಾಂತರ ಸೊ ನಿಮಗೆ ಕಾಲೇಜ್ ಏನು ಸೆಲೆಕ್ಷನ್ ಆಗುತ್ತಲ್ಲ, ಸೊ ಆ ಸಂದರ್ಭದಲ್ಲಿ ಇದನ್ನು ಪೇ ಮಾಡುವಂಥದ್ದು ಇರುತ್ತೆ. ಸೊ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಅಪ್ಡೇಟನ್ನು ಕೊಡ್ತೇವೆ. ಸೊ ವಿದ್ಯಾರ್ಥಿಗಳಿಗೆ ವಿಡಿಯೋ ಸಹಾಯ ಆಗ್ತಿದೆ ಅನ್ಕೊಂಡಿದ್ದೀವಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಮಾಹಿತಿನ ಶೇರ್ ಮಾಡ್ಬೋದು.